ನಾಡಿನ ಸರ್ವ ಜನತೆಗೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ನಾಗರಾಜ್ ರೇವಣ್ಕರ್ ಹಾಗೂ ಶ್ರೀ ದಿನೇಶ್ ಶಾನು, ಮಾಲಕರು, ಅಕ್ವಾ ವುಡ್ಸ್ ಮತ್ತು ಅಲ್ಫಾ ವಾಟರ್ ಆಕ್ಟಿವಿಟೀಸ್, ಗಣೇಶಗುಡಿ, ಇಳವ. ಪ್ರವಾಸೋದ್ಯಮವು ಯಾವುದೇ ದೇಶದ ಸಮೃದ್ಧಿಯ ಸಂಕೇತ. ಇದು ದೇಶದ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮದ ಕೊಡುಗೆಯ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಈ ದಿನವನ್ನು ವಿಶ್ವ ಪ್ರವಾಸೋದ್ಯಮ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮತ್ತೊಮ್ಮೆ ಮಗದೊಮ್ಮೆ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನು ಕೋರಿದ್ದಾರೆ ಶ್ರೀ ನಾಗರಾಜ್ ರೇವಣ್ಕರ್ ಹಾಗೂ ಶ್ರೀ ದಿನೇಶ್ ಶಾನು, ಮಾಲಕರು, ಅಕ್ವಾ ವುಡ್ಸ್ ಹಾಗೂ ಅಲ್ಫಾ ವಾಟರ್ ಆಕ್ಟಿವಿಟೀಸ್, ಗಣೇಶಗುಡಿ, ಇಳವ.